Hello everyone, welcome back to my channel BANNI ENGLISH KALIYONA. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ ಮೂರು formulas, ಮೂರು ಸೂತ್ರಗಳು, ಮೂರು ಸಾವಿರ ಅಲ್ಲ ಮೂವತ್ತು ಸಾವಿರ ಸೆಂಟೆನ್ಸ್ ಬೇಕಾದರೆ ನೀವು ಮಾಡ್ಬೋದು. ಮೂರೇ ಸೂತ್ರಗಳು. Can you believe that? ನಂಬಿಕೆ ಬರ್ತಾ ಇದೆಯಾ? Yes, of course. So ಹೇಗೆ ಮೂರು ಸೂತ್ರಗಳನ್ನು ಇಟ್ಕೊಂಡು ನಾವು ಮೂರು ಸಾವಿರ, ಮೂವತ್ತು ಸಾವಿರ, ಬಹುಶಃ ಟ್ರೈ ಮಾಡಿದ್ರೆ ಮೂರು ಲಕ್ಷನೂ ಆಗ್ಬೋದೇನೋ. ಹೇಗೆ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಇಂಗ್ಲೀಷ್ನ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ. ರೈಟ್? ಸೊ ಹಾಗೆ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ ಮೂರೇ ಸೂತ್ರನ ಕರೆಕ್ಟಾಗಿ ನೀವು ಅರ್ಥ ಮಾಡಿಕೊಂಡ್ರೆ ಕರೆಕ್ಟಾಗಿ ನೀವು ನಾನು ಹೇಳಿದಾಗೆ ಎಷ್ಟು ಬೇಕಾದರೂ ಸೆಂಟೆನ್ಸ್ ಮಾಡ್ಬೋದು. ಓಕೆ, ಸೊ ವಿಡಿಯೋನ ಕೊನೆ ತನಕ ನೋಡಿ, ವಿಡಿಯೋ ಒಂದು ಲೈಕ್ ಅನ್ಕೊಡಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದಲ್ಲದೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಎಲ್ರಿಗೂ. Okay, so without any further ado let's dive in the video. Okay, so ಏನಪ್ಪ ಇದು ಮೂರು ಸೂತ್ರಗಳು ಅಂತ ಹೇಳಿದ್ರಲ್ಲ, ಇದು ನಿಜಾನಾ ಸುಳ್ಳ? ಸುಮ್ಮನೆ ಸುಮ್ಮನೆ ಹೈಪ್ ಮಾಡ್ತಾ ಇದ್ದಾರಾ? No, it's true. ಹೇಗೆ ಅಂತ ನಾನು ಹೇಳ್ತೀನಿ ನೋಡಿ. Three powerful grammar formulas, three powerful grammar formulas, ಮೂರು ಪವರ್ಫುಲ್, ತುಂಬ ಪವರ್ಫುಲ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಓಕೆ, ಪವರ್ಫುಲ್ ಅನ್ನೋ ಮೀನಿಂಗ್ ಗೊತ್ತಲ್ಲ ನಿಮಗೆ, ಶಕ್ತಿಯುತವಾದಂತಹ, ತುಂಬ ಶಕ್ತಿದಾಯಕ. ಎಸ್, ಗ್ರಾಮರಲ್ಲಿ ಇದು ತುಂಬ ಪವರ್ಫುಲ್. ಯಾವುದಂತ ನೋಡೋಣ. The first one is subject verb object. ಇದು ಎಲ್ರಿಗೂ ಬಹುಶಃ ನಿಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ. Subject verb object, this is very basic rule ಇದು. ಓಕೆ, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ನಮಗೆ ಗೊತ್ತಿರಬೇಕು. ಸಬ್ಜೆಕ್ಟ್ ಅಂದರೆ ಏನು? ಸೆಂಟೆನ್ಸಲ್ಲಿ ಬರುವಂತಹ ವಿಷಯ. ವರ್ಬ್ ಅಂದ್ರೇನು? ವಿ. ವರ್ಬ್ ಅಂದ್ರೇನು? ಕ್ರಿಯಾಪದ. ಓ ಅಂದ್ರೇನು? I mean object ಅಂದ್ರೇನು? ಆಬ್ಜೆಕ್ಟ್ ಅಂದರೆ ಕರ್ತೃ ಕರ್ಮ ಕ್ರಿಯಾಪದ. ಓಕೆ, ವಿಷಯ, ಕ್ರಿಯಾಪದ ಮತ್ತು ಕರ್ಮ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ನಾವು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಇದು the core sentence, core ಸೆಂಟೆನ್ಸ್ದು formula ಇದು. Subject plus verb plus object, S V O. ಬಾಯ್ಪಾಠ ಮಾಡ್ಕೊಳ್ಳಿ. S V O. S is for subject, V is for verb, O is for object. Okay, right, basic ಇದು. ಸೊ ಫಾರ್ಮುಲಾ ಏನು? Subject verb object. Example ನೋಡೋಣ. ಎಕ್ಸಾಂಪಲ್ ನೋಡಿ, very simple simple example. I eat fruits. I eat fruits.
ಈಗ ಐ ಅನ್ನೋದು ಸಬ್ಜೆಕ್ಟ್, ಈಟ್ ಅನ್ನೋದು ವರ್ಬ್, ಫ್ರೂಟ್ಸ್ ಅನ್ನೋದು ಆಬ್ಜೆಕ್ಟ್. ನಾನು ಏನನ್ನು ತಿಂತೀನಿ? ತ ಹಣ್ಣುಗಳನ್ನು ತಿಂತೀನಿ. ಸೊ ತಿನ್ನುವುದು ಅನ್ನೋದು ಕ್ರಿಯಾಪದ, ನಾನು ಅನ್ನೋದು ವಿಷಯ, ಫ್ರೂಟ್ಸ್ ಅನ್ನೋದು ಆಬ್ಜೆಕ್ಟ್ ಅಲ್ವಾ? I eat fruits. ಈಗ ನೆಕ್ಸ್ಟ್ I eat fruits ಅನ್ನೋದನ್ನು ನಾನು ಹಣ್ಣು ತಿಂತೀನಿ, ಹಣ್ಣುಗಳನ್ನು ತಿಂತೇನೆ, ಇಲ್ಲ ನಾನು ತಿನ್ನೋದಿಲ್ಲ ಅಂತ ಹೇಳೋದಾದರೆ ನಾವೇನು ಯೂಸ್ ಮಾಡ್ತೀವಿ? I don't eat, I don't eat fruits. So ಇದು ಸಬ್ಜೆಕ್ಟು ಇವೆರಡೂ ಸೇರಿ ವರ್ಬ್ ಆಗುತ್ತೆ. ಸೊ ನೆಗೆಟಿವ್ ವರ್ಬ್ ಇದು. I eat fruits, I don't eat fruits. Okay, right. ಈಗ ಎರಡು ಸೆಂಟೆನ್ಸ್ ಆಯಿತಾ? Next, she likes coffee. She likes coffee. ಅವಳು ಕಾಫಿನ ಇಷ್ಟಪಡ್ತಾಳೆ. She doesn't like coffee. She doesn't like coffee. ಅವಳು ಕಾಫಿ ಇಷ್ಟಪಡೋದಿಲ್ಲ. ಓಕೆ, ನೆಕ್ಸ್ಟ್ ಸೆಂಟೆನ್ಸ್ ನೋಡಿ. They watch movies. ಅವರು ಮೂವಿನ ನೋಡ್ತಾರೆ, ಸಿನಿಮಾ ನೋಡ್ತಾರೆ. They don't watch movies. Negative. They don't watch movies. ಅವರು ಸಿನಿಮಾ ನೋಡೋದಿಲ್ಲ. ಓಕೆ, ಸೊ ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಒಂದು ಪಾಸಿಟಿವ್, ಒಂದು ನೆಗೆಟಿವ್. ಇಲ್ಲೇ ನೋಡಿ, ಒಂದು ಫಾರ್ಮುಲಾ ಸುಮ್ಮನೆ ಸಿಂಪಲ್ ಆಗಿ ಆರು sentences ಬಂದಿದೆ. ಓಕೆ, ಈಗೇನು ಮಾಡಿ, ಇಲ್ಲಿ ಐ ಇರೋದನ್ನು ನಾನು ಅಂತ ತೊಗೊಂಡಿದ್ದೀನಲ್ವಾ? ಸಬ್ಜೆಕ್ಟ್ ಪ್ರೊನೌನ್ಸ್ ಎಷ್ಟಿದ್ದಾವೆ? ನಾನು, ನೀನು, ಅವನು, ಅವಳು, ಅದು, ಇದು, ನಾವು, ನೀವು, ಇದೆಲ್ಲ ಇದೆಯಲ್ವಾ? ಇದೆಲ್ಲದನ್ನು ನಾವು ಇಲ್ಲಿ ಜಸ್ಟ್ ಇಲ್ಲಿ ಹಾಕ್ಕೊಳ್ಳಿ. I eat fruits, you eat fruits, ನೀನು ಫ್ರೂಟ್ಸ್ ತಿಂತೀಯಾ ಅಥವಾ ನೀವು ಫ್ರೂಟ್ಸ್ ತಿಂತೀರಾ? We eat fruits, ನಾವು ಫ್ರೂಟ್ಸ್ ತಿಂತೀವಿ. They eat fruits, ಅವ್ರು ಫ್ರೂಟ್ಸ್ ತಿಂತಾರೆ. ಓಕೆ, he eats fruits, ಅವನು ಫ್ರೂಟ್ಸ್ಗಳನ್ನು ತಿಂತಾನೆ. She eats fruits, ಅವಳು ಫ್ರೂಟ್ಸ್ ತಿಂತಾಳೆ. ರೈಟ್. ಸೊ ಇಲ್ಲೆಲ್ಲ ಚೇಂಜಸ್ ಏನಾಗುತ್ತೆ ಅನ್ನೋದನ್ನು ಗ್ರಾಮ್ಯಾಟಿಕಲ್ ಆಗಿ ನಾವು ತಿಳ್ಕೊಬೇಕಾಗುತ್ತೆ. ಓಕೆ, ಸೊ ಇಲ್ಲಿ I, you, we, they, he, she, it ಹಾಕಿದ್ರೆ ಎಷ್ಟು ಸೆಂಟೆನ್ಸ್ ಆಗುತ್ತೆ? ಅಲ್ಲಿ ಏಳು ಸೆಂಟೆನ್ಸ್ ಆಗುತ್ತೆ. ಸೊ ಏಳು ಏಳು ಹದಿನಾಲ್ಕು, ರೈಟ್? ಇಲ್ಲಿ ಏಳು. ಓಕೆ, ಸೊ ಇಲ್ಲಿ ಹದಿನಾಲ್ಕು, ಇಲ್ಲಿ ಹದಿನಾಲ್ಕು, ಇಲ್ಲಿ ಹದಿನಾಲ್ಕು, ಲೆಕ್ಕ ಹಾಕಿ. ಈ ಮೂರು ಸೆಂಟೆನ್ಸಿನ ಒಂದೇ ಫಾರ್ಮುಲಾ, ಮೂರು ಸೆಂಟೆನ್ಸನ್ನು ಇಟ್ಕೊಂಡು ಒಂದು ಸೆಂಟೆನ್ಸ್ ನಾವು ಹದಿನಾಲ್ಕು ಥರ ಮಾಡ್ಬೋದು. ಇದೇ ಇನ್ನೊಂದು ಸೆಂಟೆನ್ಸನ್ನು ಹದಿನಾಲ್ಕು ಥರ ಮಾಡ್ಬೋದು. ಸೊ ಏಳು ಇಂಟು ಹದಿನಾಲ್ಕು ಲೆಕ್ಕ ಹಾಕಿ ಎಷ್ಟಾಯಿತು? ಎಷ್ಟು ಸೆಂಟೆನ್ಸ್ ಆಯಿತು, ರೈಟ್? ಇದೇ ಥರ ಸಿಂಪಲ್, ಬಟ್ ಇದು ಕರೆಕ್ಟಾಗಿ ನಮಗೆ ಗೊತ್ತಿರಬೇಕು ಯಾವುದೆಲ್ಲಿ ಬರುತ್ತೆ, he she it ಬಂದಾಗ ಏನು ಚೇಂಜಸ್ ಆಗುತ್ತೆ ಎಲ್ಲ ಗೊತ್ತಿದ್ದರೆ ಸಿಂಪಲ್ಲಾಗಿ ನಾವು ಸೆಂಟೆನ್ಸಸ್ನ ಮಾಡ್ಬೋದು. ಓಕೆ, ಇನ್ನು ಇದೇ ಥರ ನೆಕ್ಸ್ಟ್ ನೋಡಿ, ಫ್ರೂಟ್ಸ್ ಅಂತಿದೆಯಲ್ಲ, ಫ್ರೂಟ್ಸ್ ತೆಗೀರಿ. ಫಸ್ಟು ನಾನು ಹೇಳಿದೆ I, I ಐನ ಚೇಂಜ್ ಮಾಡಿ you hockey, V hockey, they ಹಾಕಿ ಅಂತ ಹೇಳಿದೆ, ರೈಟ್? ಕ್ಲಿಯರ್? ಹಾಂ, ನೆಕ್ಸ್ಟು ಫ್ರೂಟ್ಸ್ ತೆಗೆದು ನಾನು ಬರೀ ಫ್ರೂಟ್ಸನ್ನೇ ತಿಂತೀನಾ? ಇಲ್ಲ.
ಅಲ್ಲಿ ಬೇರೆ ತಿನ್ನುವಂಥ ವಸ್ತುಗಳನ್ನು ಹಾಕಿ. ಅದರ ಅರ್ಥ ಇಂಗ್ಲೀಷಲ್ಲಿ ಗೊತ್ತಿರಬೇಕು ನಮಗೆ, ಸಾರಿ ಅದರ ಪದ ನಮಗೆ ಇಂಗ್ಲೀಷಲ್ಲಿ ಗೊತ್ತಿರಬೇಕು, ವರ್ಬ್ ವೊಕ್ಯಾಬ್ಯುಲರೀಸ್ನ ತಿಳ್ಕೊಬೇಕು. ಓಕೆ, ತಿನ್ನುವಂಥ ವಸ್ತುಗಳದ್ದು ಒಂದು ಲಿಸ್ಟನ್ನು ಇಂಗ್ಲೀಷಲ್ಲಿ ತಿಳ್ಕೊಳ್ಳಿ. ಏನೇನು ತಿಂತೀವಿ? ಅನ್ನ ತಿಂತೀವಿ. I eat rice, I eat chapati, I eat vegetables, I eat biscuits. So ಎಲ್ಲ ಪದಗಳು ತಿನ್ನುವ ವಸ್ತುಗಳನ್ನು ಅಥವಾ ಫ್ರೂಟ್ಸನ್ನು ನೀವು ಸೆಪ್ರೇಟಾಗಿ ಹೇಳಬೇಕಾದ್ರೆ I eat apples, I eat oranges. So ಹತ್ತು ಹದಿನೈದು ಬಗೆಯ ಫ್ರೂಟ್ಸ್ ಇದ್ದರೆ ಹದಿನೈದು ಸೆಂಟೆನ್ಸ್ ಅಲ್ಲೇ ಆಯಿತು, right? Isn't that magical? ಇಷ್ಟೇ ಇರೋದು ಲ್ಯಾಂಗ್ವೇಜ್ ಅಂದರೆ, ಇಷ್ಟೇ ಇರೋದು, ವೆರಿ ಸಿಂಪಲ್. ಓಕೆ, ಫಾರ್ಮುಲಾ ತಿಳ್ಕೊಬಿಟ್ರೆ, ವೊಕ್ಯಾಬ್ಯುಲರಿ ತಿಳ್ಕೊಬಿಟ್ರೆ you are the king. ಹಾಂ, ನೆಕ್ಸ್ಟ್ ನೋಡೋಣ. ಡೋಂಟ್ ಬಳಸಬೇಕಾ, ಡಸಂಟ್ ಬಳಸಬೇಕಾ, ಬರೀ ನಾಟ್ ಬಳಸಬೇಕಾ, ಇವೆಲ್ಲ ಗ್ರಾಮರಲ್ಲೇ ಇರುತ್ತೆ. ಓಕೆ, ಸೊ ಈಗ ಒಂದು ಫಾರ್ಮುಲಾ ತಿಳ್ಕೊಂಡ್ರಿ, ಒಂದು ಫಾರ್ಮುಲಾದಲ್ಲಿ ಎಷ್ಟೆಲ್ಲ ವಿಷಯಗಳು, ಎಷ್ಟು ಸೆಂಟೆನ್ಸ್ ಮಾಡ್ಬೋದು. ಒಂದೇ ಫಾರ್ಮುಲಾದಲ್ಲಿ ನಿಮಗೆ ಸುಮಾರು ಸಾವಿರ ಸೆಂಟೆನ್ಸ್ಗಳನ್ನು ಮಾಡ್ಬೋದು, ಹೌದು ಅಲ್ವೋ? ಜಸ್ಟ್ ಬರೆದು ನೋಡಿ. ನೆಕ್ಸ್ಟ್ ನೋಡಿ, ಎರಡನೇದು ಸೇಮ್ ಇದೇನೆ. ಇದು ಗ್ರಾಮರಲ್ಲಿ ಒಂದು ಎಷ್ಟೋ ಫಾರ್ಮುಲಾಗಳಲ್ಲಿ ಈ ಮೂರು ಫಾರ್ಮುಲಾ ನಾನು ತೊಗೊಂಡಿದ್ದೀನಿ. ಈ ಸಿಂಪಲ್ ನಿಮಗೆ ಬೇಸಿಕ್ ಲೆವೆಲ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಇದನ್ನು ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಒಂದು ಎರಡನೇದು ಎಸ್ ವಿ ಸಬ್ಜೆಕ್ಟ್ ವರ್ಬ್ ಆದಮೇಲೆ ಟು ಇನ್ಫಿನಿಟಿವ್ ಅಥವಾ I N G, talking about plans and actions. Okay, so ಇದೇನು ಅಂತ ನೋಡೋಣ. ಫಾರ್ಮುಲಾ ಏನು ನೋಡಿ, subject plus verb plus to plus verb or verb plus I N G. ಇದೇನು ಅಂತ ನಾನು ಹೇಳ್ತೀನಿ ನಿಮಗೆ. ಎಕ್ಸಾಂಪಲ್ ನೋಡೋಣ. ಸಬ್ಜೆಕ್ಟ್ ವರ್ಬ್, I want, ನನಗೇನು ಬೇಕು, ನನಗೆ ಬೇಕು, ನಾನು ಬಯಸ್ತೀನಿ ಏನನ್ನ, to learn, I want to learn. So ಇಲ್ಲಿ ಟು ತೊಗೊಂಡಿದ್ದೀವಿ, ಲರ್ನ್ ಹಾಕ್ಕೊಂಡಿದ್ದೀವಿ. ಸಿ ಇಲ್ಲಿ I want ಅನ್ನೋದು ಒಂದು ಕ್ರಿಯಾಪದ, ಲರ್ನ್ ಅನ್ನೋದು ಒಂದು ಕ್ರಿಯಾಪದ. ಬಟ್ ಕ್ರಿಯಾಪದದ ಮುಂಚೆ ಟು ಬಂದರೆ ಅದು ಕ್ರಿಯಾಪದ ಆಗೋದಿಲ್ಲ, ಅದು it becomes to infinitive ಅಂತ ಹೇಳ್ತೀವಿ. ಅಂದರೆ ನಾನು ಕಲಿಯೋದನ್ನು ಬಯಸ್ತೇನೆ. ಏನು ಕಲಿಯೋದನ್ನು? English. I want to learn English. ನಾನು ಕಲಿಯೋದನ್ನು ಬಯಸ್ತೇನೆ, ಅಥವಾ ನನಗೆ ಇಂಗ್ಲೀಷ್ ಕಲಿಬೇಕು. ಆ ಬೇಕು ಇದೆಯಲ್ಲ, ಅದೇ ವಾಂಟ್. ನನಗೆ ಇಂಗ್ಲೀಷ್ ಕಲಿಬೇಕು, I want to learn English. So ಈಗ ಏನಾಯಿತು, ಟು ಲರ್ನ್ ಅನ್ನೋದನ್ನು ತೊಗೊಂಡಿದ್ದೀವಿ. So this is also another thing. Subject verb, subject ಇದೆ, ವರ್ಬ್ ಇದೆ, ಸಬ್ಜೆಕ್ಟ್ ಇದೆ, ವರ್ಬ್ ಇದೆ, ಟು ಲರ್ನ್. ನೋಡಿ, subject verb to verb. To verb ಅಂದರೆ ಇಲ್ಲಿ ಟು, ಇದು verb. Okay, yeah, let me explain it de in detail. So ಇಲ್ಲಿ ವಾಂಟ್ ಅನ್ನೋದು Want ಅನ್ನೋದು ಅದೇ ಸಬ್ ವರ್ಬ್, ಇದು ಸಬ್ಜೆಕ್ಟ್, ಇದು ವರ್ಬ್, ಇದು ಟು ಇನ್ಫಿನಿಟಿವ್. ಫಾರ್ಮುಲಾ ನೋಡಿ ಕರೆಕ್ಟಾಗಿ, to to plus verb, to plus verb, to infinitive ಅಂತ ಹೇಳ್ತೀವಿ ಅದನ್ನು. Okay, I want to, ಹಾಂ, so what you want to what you want to do? I want to do something, ನಾನೇನೋ ಮಾಡು. I want to, okay, I want to learn English, I want to learn swimming, I want to learn dancing, I want to learn singing. ನಾನು ಹಾಡೋದನ್ನು ಕಲಿಬೇಕು, ನಾನು <clears throat> ಈಜೋದನ್ನು ಕಲಿಬೇಕು, ನಾನು ಇಂಗ್ಲೀಷ್ ಕಲಿಬೇಕು. ಓಕೆ, ನಾವು ಇದನ್ನೇ ನಾವು ನೆಗೆಟಿವ್ ಮಾಡಿದಾಗ ಏನಾಗುತ್ತೆ? I don't want to, I don't want, see, I don't want to learn English. ನಾನೇನು ನನಗೇನು ಇಂಗ್ಲೀಷ್ ಕಲಿಯೋ ಅಗತ್ಯ ಇಲ್ಲ. I don't want to learn English. I don't want to learn swimming. I don't want to learn quick cooking. I don't want to learn dancing. ನನಗೆ ಇದೇನು ಕಲಿಬೇಕಾದ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಅಂದರೆ ನನಗೆ ಬೇಡ, ಬೇಡ, ಅದು ಬೇಡ. I want ಬೇಕು ನನಗೆ, I want to learn ನನಗೆ ಕಲಿಬೇಕು, I don't want to learn ನನಗೇನು ಕಲಿಯೋದು ಬೇಡ ಅದು. ಓಕೆ, ಸೊ ಇದರಲ್ಲಿ ಎರಡು ಥರದ್ದು ಸೆಂಟೆನ್ಸ್ ಬಂತ. ಈಗ ನೆಕ್ಸ್ಟ್ ನಾನು ಹೇಳಿದ್ನಲ್ಲ, I want to learn English. ಇಂಗ್ಲೀಷನ್ನು ತೆಗೆದು ನಿಮ್ಗೆ ಏನೇನು ಕಲೀಲಿ ಕಲಿಬೇಕು ಅದೆಲ್ಲದನ್ನೂ ಹಾಕ್ಲಿಕ್ಕೆ ಟ್ರೈ ಮಾಡಿ. I want to learn French, I want to learn Hindi, I want to learn Telugu, I want to learn any any Indian language or maybe a foreign language. I want to learn French, Spanish, I want to learn Arabic, ಏನಾದರೂ ಹೇಳಿ. ಆರ್ ನಿಮಗೆ ಬೇರೆ ಏನಾದರೂ ಕಲಿಬೇಕಾ? I want to learn dash. ಎಷ್ಟು ವಿಷಯಗಳನ್ನು ಕಲಿಬೇಕು ಎಲ್ಲದನ್ನು ಹಾಕಿದ್ರೆ ಎಷ್ಟು ಸೆಂಟೆನ್ಸ್ ಆಯ್ತಲ್ಲಿ. ಹಾಗೆ ನೆಗೆಟಿವ್, ಅದೇ ಇದ್ರದ್ದು ನೆಗೆಟಿವ್. ಓಕೆ, ಅಗೇನ್ ಇಲ್ಲಿ ಐ ತೆಗೆದುಬಿಟ್ಟು ಸೇಮ್ ಅಲ್ಲೇನು ಮಾಡಿದ್ರಿ, ಫಾರ್ಮುಲಾ ಒನ್ನಲ್ಲಿ ಏನು ಮಾಡಿ ಅದನ್ನೇ ಮಾಡಿ. ಐ ತೆಗೆದುಬಿಟ್ಟು you, you want to learn, ಇದು ನೀನು ಇದನ್ನು ಕಲಿಬೇಕು, ಅಥವಾ you should learn ಅನ್ನೋದು ಬರುತ್ತೆ. ನೀನು you want to learn this ಪ್ರಶ್ನೆನೂ ಮಾಡ್ಬೋದು ಅದರಲ್ಲಿ. ಅಥವಾ ನೀನು ಇದನ್ನು ಕಲಿಬೇಕು, you want to learn this ಅಥವಾ you should learn this ಅಂತ ಬರುತ್ತೆ. ಓಕೆ, he, she, it ಎಲ್ಲ ಸಬ್ಜೆಕ್ಟ್ ಹಾಕಿ ಅಲ್ಲಿ ಏನೇನು ಚೇಂಜಸ್ ಬರುತ್ತೆ ಅದನ್ನೆಲ್ಲ ಹಾಕಿದಾಗ ಅಲ್ಲೇ ಸೆಂಟೆನ್ಸ್ ಆಯಿತು. ಮೂರೇ ಫಾರ್ಮುಲಾ, ಈಗಾಗಲೇ ನಾವು ಐನೂರು ಸೆಂಟೆನ್ಸ್ ದಾಟಿದ್ದೀವಿ. ಪ್ರೊವೈಡೆಡ್ ನಿಮಗೆ ವೊಕ್ಯಾಬುಲರೀಸ್ ಗೊತ್ತಿರಬೇಕು. ಓಕೆ, ವೊಕ್ಯಾಬುಲರೀಸ್ ಯಾವುದ್ರ ಬಗ್ಗೆ ವರ್ಬ್ಸ್ ಗೊತ್ತಿರ. I want ಹಾಕ್ಕೊಂಡೆ ನೀವು ವೊಕ್ಯಾಬುಲರೀಸ್ ಬರೀ ಇಂಗ್ಲೀಷ್ ತೆಗೆದುಬಿಟ್ಟು ಬೇರೆ ಯಾವುದಾದ್ರೂ ಹಾಕ್ಕೊಳ್ತಾ ಹೋಗ್ರಿ, ಅಲ್ಲೇ ಸೆಂಟೆನ್ಸ್ ಆಗಿಬಿಡುತ್ತೆ. I want to learn swimming, dancing, reading, writing. So ಇದೆಲ್ಲದೂ ನಮಗೆ ಗೊತ್ತಿರಬೇಕು ಆಲ್ರೆಡಿ. ಓಕೆ, ನಾವು ಸೆಕೆಂಡ್ ಎಕ್ಸಾಂಪಲ್ ನೋಡಿ, she enjoys reading books. Okay, so ಇಲ್ಲೇನಿದೆ ನೋಡಿ, or verb plus I N G, I N G ಹಾಕೋದು ಎಲ್ಲಿ ಹಾಕ್ತೀವಿ? She enjoys, enjoys. So she is the subject, enjoys is the verb, reading. So read ಅನ್ನೋದು ಏನು? ವರ್ಬ್. ರೀಡ್ ಅನ್ನೋದೇನು? ಕ್ರಿಯಾಪದ, plus I N G.
She enjoys reading ಅಂದರೆ ಏನರ್ಥ? ಅವಳು ಓದುವುದನ್ನು ಇಷ್ಟಪಡ್ತಾಳೆ, ಬಯಸ್ತಾಳೆ ಅಥವಾ ಎಂಜಾಯ್ ಮಾಡ್ತಾಳೆ. She likes reading, she enjoys reading, she loves reading. Okay, so ಇದು ಓದುವುದನ್ನು, ಇದು ಕ್ರಿಯಾಪದ ಅಲ್ಲ. ಓದುವುದನ್ನು, ಏನನ್ನು? ಓದುವುದನ್ನು, ಅದನ್ನು, ಓದನ್ನು. ಇಲ್ಲಿ ಕಲಿಯಲು, ಇಂಗ್ಲಿಷ್ ಕಲಿಯಲು ನನಗೆ ಇಷ್ಟ. ಕಲಿಯಲು, ಟು ಬಂದರೆ ಲು, ಕಲಿಯಲು, ಕಲಿಯಕ್ಕೆ. ಇದು I N G ಬಂದರೆ ಓದುವುದನ್ನು. I N G in case ನಿಮಗೆ ಇಲ್ಲಿ ವರ್ಬ್ ಬಂದು I N G ಥರ ಅನಿಸಿದ್ರೆ ನಿಮಗೆ ಇದು ವರ್ಬ್ ಅಲ್ವಾ? ರೀಡಿಂಗ್ ಅಂದರೆ ವರ್ಬ್ ಅಲ್ವಾ? Sir I am reading a book verb ಅಲ್ವಾ? Yes it is, but I am reading ಅಂತ ಬಂದಾಗ ಅದು ಆ್ಯಮ್ ರೀಡಿಂಗ್ ಬಂದಾಗ ಮಾತ್ರ it becomes a main verb. I enjoy reading ಅಂದರೆ enjoy is the main verb the of the sentence and the reading is the gerund ಅಂತ ಹೇಳ್ತೀವಿ ಅದಕ್ಕೆ. Okay, yeah. She doesn't enjoy reading books. ಅವಳು ಪುಸ್ತಕ ಓದೋದನ್ನು ಇಷ್ಟಪಡೋದಿಲ್ಲ. ಎರಡು ಸೆಂಟೆನ್ಸ್ ಆಯಿತಾ? ಎರಡೇ ಫಾರ್ಮುಲಾ, ಎಷ್ಟು ಸೆಂಟೆನ್ಸ್ಗಳು ಬಂತೀಗ? ಓಕೆ, ಸೊ ಇದು ಕಾಮನ್ ಆಗಿ ಬಳಸುವಂಥದ್ದು. ನೀವು ತುಂಬ ಅಕಾಡೆಮಿಕ್ ಆಗಿ ಮಾತಾಡೋದಲ್ಲ, ಕಾಮನ್ ಆಗಿ ಬಳಸುವಂಥದ್ದು. ಸೆಂಟೆನ್ಸ್ ಮಾಡ್ಲಿಕ್ಕೆ ಬಂದರೆ ಆಮೇಲೆ ಇದ್ರ ನೆಕ್ಸ್ಟ್ ಪ್ರಶ್ನೆ ಹೇಗೆ ಮಾಡೋದು ಅನ್ನೋದನ್ನ ಆಮೇಲೆ ನೋಡೋಣ. ಓಕೆ, ಸೊ ಎರಡನೇ ಇದಾಯಿತು. ನೆಕ್ಸ್ಟ್ ನಾವು ಓಕೆ, ಇದೊಂದು ಎಕ್ಸಾಂಪಲ್ ಹೇಳಿಲ್ಲ ನೋಡಿ. They love to travel. They love, love ಅನ್ನೋದು ಕ್ರಿಯಾಪದ ಇಲ್ಲಿ. They love to travel. So travel ಅನ್ನೋದು ಕ್ರಿಯಾಪದ ಅಲ್ಲ, ಯಾಕೆಂದರೆ ಟ್ರಾವೆಲ್ ಹಿಂದೆ ನಿಮಗೆ ಟು ಇದೆ. They love to travel, they love, they like, they enjoy travelling, or they like to travel, or they love to travel. Love is the main verb of the sentence. They ಯಾರು? ಅವರು, ಅದು ಮೈನ್ ಸಬ್ಜೆಕ್ಟ್. ಓಕೆ, ನಾವು the third one, ಮೂರನೇದು ನೋಡೋಣ. ಮೂರನೇದೇನು? S, we plus subject plus verb plus adjective or noun. Simple ಸಿಂಪಲಾಗಿ ಹೇಳಬೇಕು ಅಂದರೆ ಈಗ ನೋಡಿ, ಇದು ಏನು ಹೇಳುತ್ತೆ? Subject plus verb be or seem plus look plus adjective. Okay, so ಇದನ್ನು ಏನಂತ ನೋಡೋಣ, ಸೆಂಟೆನ್ಸಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಫಾರ್ಮುಲಾನ ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನೋಡಿ. She is happy. Happy ಅನ್ನೋದು ಇರುವುದು, ಒಬ್ಬರ ಇರುವಿಕೆ ಅಂದರೆ ಅವಳು ಹ್ಯಾಪಿಯಾಗಿದ್ದಾಳೆ, ಅವನು ಹ್ಯಾಪಿಯಾಗಿ ಇದ್ದಾನೆ, ಇರುವುದು. ಸೊ ಇರುವುದು ಅನ್ನೋಕ್ಕೆ ನಾವು ಬಿ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ಸಬ್ಜೆಕ್ಟ್ ಇದೆಯಾ? ಸಬ್ಜೆಕ್ಟ್. ವರ್ಬ್ ಇದೆಯಾ? ವರ್ಬ್. ಈಸ್ನ ಸಹ is, am, are, was, were, will, will be ನಾವು ವರ್ಬ್ ಅಂತ ತಗೊಳ್ತೀವಿ, main verb, to be verbs. Okay, happy. Happy ಅಂದರೆ ಏನು? ಸಂತೋಷವಾಗಿ ಇರುವುದು. She is happy. ಈಗ ನೀವು ಕನ್ನಡದಲ್ಲಿ ಹ್ಯಾಪಿ ಅನ್ನೋದನ್ನು ನಾವು ಟ್ರಾನ್ಸ್ಲೇಟ್ ಮಾಡೋದಾದರೆ ಸಂತೋಷ.
ಸಂತೋಷ ಅಲ್ಲ, ಸಂತೋಷವಾಗಿ ಅನ್ನೋ ಬರುತ್ತೆ. She is happy, ಅವಳು ಸಂತೋಷವಾಗಿ ಇದ್ದಾಳೆ. ಇದ್ದಾಳೆ ಇದ್ದರೆ ಮಾತ್ರ ಅದು ಕಂಪ್ಲೀಟ್ ಆಗುತ್ತೆ ಸೆಂಟೆನ್ಸ್ ಕನ್ನಡದಲ್ಲಿ. ಅವಳು ಸಂತೋಷವಾಗಿ, ಹಾಂ ಏನು ಸಂತೋಷವಾಗಿ? ಸಂತೋಷವಾಗಿ ಇದ್ದಾಳ ಇಲ್ವಾ? ಇದ್ದಾಳೆ, ಹಾಂ ಇದ್ದಾಳೆ ಹೇಳಬೇಕು. ಇದ್ದಾಳೆ ಅಂತ ಬಂದಾಗ she is happy. So ಇದು ಒಂದು ಸೆಂಟೆನ್ಸ್. ಲೈಕ್ ಹ್ಯಾಪಿ ಅನ್ನೋದೇನು? ಆ್ಯಜೆಕ್ಟಿವ್ ಅಥವಾ ಸ್ಟೇಟ್ ಆಫ್ ಬೀಯಿಂಗ್ ಇರುವಂಥದ್ದು. ಸೊ ಇಲ್ಲಿ ಬಿ ಇರುವಂಥದ್ದು, she is happy. ಅದರ ನೆಗೆಟಿವ್ ಏನಾಗುತ್ತೆ? She is not happy, she is not happy, ಅವಳೇನು ಹ್ಯಾಪಿಯಾಗಿಲ್ಲ. ಓಕೆ, ಅದೇ ಥರ this place looks, this ಪ್ಲೇಸೇ ಇಲ್ಲಿ ಸಬ್ಜೆಕ್ಟ್ ಆಗುತ್ತೆ. ಈ ಸ್ಥಳ ಲುಕ್ಸ್ ಅಮೇಝಿಂಗ್, ಈ ಸ್ಥಳ ತುಂಬ ಸೂಪರಾಗಿದೆ, ಸೂಪರಾಗಿ ಕಾಣಿಸುತ್ತೆ, ಸೂಪರಾಗಿ ಕಾಣಿಸ್ತಾ ಕಾಣಿಸ್ತಾ ಇದೆಯಲ್ಲ, ಕಾಣಿಸುತ್ತೆ, which means super ಆಗಿದೆ ಅಂತ ಅರ್ಥ. This place looks amazing. So ಇಲ್ಲಿ ಲುಕ್, ಈ looks is the main verb, amazing is an adjective, ಕ್ರಿಯಾ ಗುಣವಿಶೇಷಣ. ಯಾವ ಸ್ಥಳದ ಗುಣವಿಶೇಷತೆ ಏನು? ಸ್ಥಳ ಸೂಪರ್ ಆಗಿದೆ. Okay, this place doesn't look amazing, ಈ ಸ್ಥಳ ನೋಡ್ಲಿಕ್ಕೆ ಅಷ್ಟೊಂದೇನು ಸೂಪರ್ ಆಗಿಲ್ಲ, ನೆಗೆಟಿವ್. ಓಕೆ, ಸೊ ಈ ಫಾರ್ಮುಲಾದಲ್ಲಿ ನೀವು ಸಾಕಷ್ಟು ಸೆಂಟೆನ್ಸ್ಗಳನ್ನು ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ನೋಡಿ, he seems tired. Seem ಅಂತ ಯೂಸ್ ಮಾಡ್ತೀವಿ. He seems tired. Okay, so he seems tired, he seems tired. So ಇಲ್ಲಿ ಸೀಮ್ಸ್ ಅನ್ನೋದು ಮೇನ್ ವರ್ಬ್ ಆಗುತ್ತೆ. Tired, he seems tired. Tired ಬಂದು actually it's not an adjective, it is past participle ಆಗುತ್ತೆ. ಅದು ಆ್ಯಕ್ಚುಲಿ ಇನ್ನೊಂದು ಥರ ಸ ಇನ್ನೊಂದು ಫಾರ್ಮುಲಾ ಇದೆ ಅದಕ್ಕೆ, past participle which is V three ಅಂತ ಹೇಳ್ತೀವಿ. Okay, it's a passive sentence, like he seems tired. Okay, ಅದೇ ಥರ he doesn't seem tired, ಅವನೇನು ಅಷ್ಟು ಸುಸ್ತಾಗಿ ಕಾಣಿಸ್ತಾ ಇಲ್ಲ, ಅವನು ಸುಸ್ತಾ ಸುಸ್ತಾಗಿದ್ದಾನೆ ಅನಿಸುತ್ತೆ ಅನಿಸುತ್ತೆ ಸೀಮ್ಸ್ ಸುಸ್ತಾಗಿಲ್ಲ ಅಂತ ಅನಿಸುತ್ತೆ, ಅವನೇನು ಸುಸ್ತಾಗಿಲ್ಲ. ಓಕೆ, ಹಾಂ, so how to use this formula effectively? ಈ ಫಾರ್ಮುಲಾನ ನೀವು ಎಫೆಕ್ಟಿವ್ ಆಗಿ ಯೂಸ್ ಮಾಡೋದು ಹೇಗೆ, ಹೇಗೆ ಯೂಸ್ ಮಾಡಬೇಕು? Look at this. ಸುಮ್ಮನೆ ಜಸ್ಟ್ ತಿಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. Practice speaking simple sentences. Simple ಸೆಂಟೆನ್ಸಸ್ಸನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು ಮಾತಾಡ್ತಾ, ಆ್ಯಂಡ್ ಯೂಸಿಂಗ್ these patterns. ಇದೇ ಪ್ಯಾಟರ್ನಲ್ಲಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಎರಡನೇ ಪಾಯಿಂಟ್ ಏನು? Slowly expand by adding details, time, place and reason. ಅಂದರೆ ಇದನ್ನು ನೀವು ದೊಡ್ಡದ ಆಮೇಲೆ ಸೆಂಟೆನ್ಸನ್ನು ಸ್ವಲ್ಪ ಲಾಂಗ್ ಮಾಡೋದು. ಆ ಲಾಂಗ್ ಮಾಡೋದು ಹೇಗೆ ಅಂತ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿದ್ದೀನಿ, ಅದು ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಅಲ್ಲಿ ನೋಡಿರಿ. Next, focus on speaking naturally without over thinking grammar. ಅಂದರೆ ತುಂಬ ಗ್ರಾಮರ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಈ ರೂಲ್ಸ್ ಗೊತ್ತಿರಬೇಕು, ಅಪ್ಲೈ ಮಾಡಬೇಕು, ಆಮೇಲೆ ನಾನು ಮಾತಾಡ್ತಿರೋದು ಸರಿ ಇದೆಯಾ ಇಲ್ಲ ಅಂತಲೂ ನೋಡಬೇಕು. ಆದರೆ ಆ ಗ್ರಾಮರ್ನೇ ತುಂಬ ನಾವು ಡಿಪೆಂಡ್ ಆಗಬಾರ್ದು.
ಓಕೆ, ಒಂದು ಸ್ವಲ್ಪ ರೂಲ್ಸ್ ತಿಳ್ಕೊಂಡು ನಾವು ವರ್ಬ್ಸ್, ವೊಕ್ಯಾಬ್ಲರೀಸ್, ಯಾರ್ಯಾರು ಏನೇನು ಮಾತಾಡ್ತಿದ್ದಾರೆ ಅದನ್ನೆಲ್ಲ ತಿಳ್ಕೊಂಡಾಗ ಆಮೇಲೆ ಇನ್ನೂ ಹೆಚ್ಚು ಮಾತಾಡೋದು ನಾವು ಕಲಿಬೇಕು ಅಂತ ಹೇಳಿದ್ರೆ ವರ್ಡ್ಸನ್ನು ತಿಳ್ಕೊಳ್ಳಿ. ವರ್ಡ್ಸ್ ತಿಳ್ಕೊಂಡು ಇದೇ ಥರ ಸೆಂಟೆನ್ಸ್ಗೆ ಹಾಕಿ ಆವಾಗ ನೀವು ಸಿಂಪಲಾಗಿ ಈಸಿಯಾಗಿ ಇಂಗ್ಲೀಷನ್ನು ಕಲಿಬೋದು. ಓಕೆ, ಸೊ ಮೂವತ್ತು ಮುನ್ನೂರಲ್ಲ, ಮೂರು ಸಾವಿರ ಅಲ್ಲ, ಮೂವತ್ತು ಸಾವಿರ ಅಲ್ಲ, ಎಷ್ಟು ಬೇಕಾದರೂ ಸೆಂಟೆನ್ಸ್ ಮಾಡ್ಬೋದು. ಯಾಕೆಂದರೆ ವಿಷಯಗಳು ಬಹಳ ಇದ್ದಾವೆ ಅಲ್ವಾ? ನಿಮ್ಮ ಮನೇಲಿ ಒಂದೊಂದು ವಸ್ತುವಿನ ಹೆಸರು ತಗೊಳ್ಳಿ, ಎಷ್ಟು ವಸ್ತುಗಳಿದ್ದಾವೆ, ಆ ಎಲ್ಲ ವಸ್ತುಗಳದ್ದು ಲಿಸ್ಟ್ ಮಾಡಿ. ನೂರಕ್ಕೂ ಮೇಲೆ ಮೇಲ್ಪಟ್ಟು ನಿಮಗೆ ವಸ್ತುಗಳ ವಸ್ತು ಅಥವಾ ವಿಷಯ ಅಥವಾ ಇನ್ನೇನಾದರೂ ಬರೋದಿಲ್ವಾ? ಬರುತ್ತೆ. ಅದನ್ನು ಒಂದೇ ಸೆಂಟೆನ್ಸಿಂದ ಕ್ಯಾಲ್ಕುಲೇ I mean connect ಮಾಡ್ತಾ ಹೋಗ್ರಿ. This is how you learn language. Okay, right. Okay students and ಸ್ನೇಹಿತರೆ, ನಿಮಗೆ ಪಾಠ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಇನ್ನು ಮುಂದೆ formulas ನಿಮಗೆ ಬರ್ತಾ ಇರುತ್ತೆ. ಫಾರ್ಮುಲಾಸನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಆಮೇಲೆ ಅದನ್ನು ಆ್ಯನಲೈಸ್ ಮಾಡಿ, ತುಂಬ ಓವರ್ ಥಿಂಕ್ ಮಾಡಬೇಡಿ. Okay, thank you so much for watching this video. I hope you enjoyed this video. And ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲದಕ್ಕೂ ಮಿಗಿಲಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಅಫ್ಕೋರ್ಸ್ ಕಾಮೆಂಟ್ ಮಾಡಿ ನಿಮಗೆ ಏನಾದ್ರು ಡೌಟ್ ಇದ್ದರೆ. See you in the next video. Until then, take care. Bye bye. This is Anil Kumar signing off.